ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ವಿಶೇಷವಾಗಿ ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ ವಾಸವನ್ನು ಮಾಡ್ತಾಯಿದ್ರು. ಆ ಹೆಂಡತಿ ಮಕ್ಕಳು ದೇವರ ಮೇಲೆ ಅಷ್ಟೊಂದು ಪ್ರೀತಿ, ವಿಶ್ವಾಸ, ನಂಬಿಕೆ, ಕಾಳಜಿ. ಆದರೆ ಈ ಗಂಡನಿಗೆ ದೇವರು ಅಂದರೆ ಇಷ್ಟ ಇರಲಿಲ್ಲ, ದೇವ್ರ ಮೇಲೆ ನಂಬಿಕೆನೇ ಇರಲಿಲ್ಲ. ನಾವು ಮಾಡ್ತಕ್ಕಂಥ ಕೆಲಸ ಮಾಡಿದರೆ ನಮಗೆ ಫಲ ಸಿಗುತ್ತೆ, ದೇವರು ಎಲ್ಲಿದ್ದಾನೆ, ಅವನೇನು ಕೊಡೋದು ಅಂತೇಳಿ ದೇವ್ರ ಬಗ್ಗೆ ವ್ಯಂಗ್ಯ ಮಾತಾಡೋದು, ದೇವ್ರ ಬಗ್ಗೆ ಸಿಟ್ಕೊಳೋದು, ದೇವ್ರ ಪೂಜೆಯನ್ನು ಮಾಡ್ತಲೇ ಇರದಲೇ ಇರುವುದು, ತೀರ್ಥಗಳನ್ನು ಹೂಗಳನ್ನು ಕೊಟ್ಟರೆ ಅದನ್ನು ಬಿಸಾಕುವುದು, ಈ ರೀತಿಯಾಗಿ ಮಾಡ್ತಾಯಿದ್ದ. ಅವನು ನಂಬಿಕೆಯ ಭಗವಂತನ ಮೇಲೆ ಇರಲಿಲ್ಲ. ಒಂದು ದಿವಸ ಅವರೆಲ್ಲರೂ ಕೂಡ ಏನು ಮಾಡ್ತಾರೆ ಅಂದರೆ, ಬೇರೆಯ ದೇಶಕ್ಕೆ ಪ್ರಯಾಣವನ್ನು ಮಾಡಬೇಕು ಅಂತ ಹೇಳಿ ಹೊರಡ್ತಾರೆ. ಒಂದು ಏರೋಪ್ಲೇನನ್ನು ಕೂಡ ಬುಕ್ ಮಾಡಿರ್ತಾರೆ. ಅದು ಕಾಲಾಂತರವಾಗಿ ಏನೋ ಒಂದು ಸಮಸ್ಯೆ ಉಂಟಾಗಿ ಆ ವಿಮಾನವು ಕೂಡ ಅವರಿಗೆ ರದ್ದಾಗುತ್ತೆ. ಅದಾದ ನಂತರ ಮನೆಗೆ ಬಂದು ಒಂದು ಹಡಗನ್ನು ಬುಕ್ ಮಾಡ್ತಾರೆ. ಆ ಹಡಗಿನಲ್ಲಿ ಪ್ರಯಾಣವನ್ನು ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ ಎಲ್ಲರೂ ಕೂಡ ಅತ್ಯಂತ ಸುಖದಿಂದ ಇರ್ತಾರೆ. ಆ ಹಡಗಿನಲ್ಲಿ ಸುಮಾರು ನಮ್ಮ ದೇಶದಿಂದ ಇನ್ನೊಂದು ದೇಶಕ್ಕೆ ಒಂದೂವರೆ ತಿಂಗಳು ಬೇಕಾಗುತ್ತೆ. ಹದಿನೈದು ದಿನ ಕಾಲ ಕಳೆದೋಗಿದೆ. ಅದರಲ್ಲೇ ಊಟ, ತಿಂಡಿ, ನಿದ್ದೆ, ಆಟ ಪಾಠಗಳನ್ನೆಲ್ಲವನ್ನೂ ಕೂಡ ಕಳೀತಾ ಇದ್ದರು. ಅವನು ಇದೇ ರೀತಿಯಾಗಿ ಇರ್ತಕ್ಕಂತಹ ಸಮಯದಲ್ಲಿ ಒಂದು ದಿವಸ ಅತ್ಯಂತ ಜೋರಾಗಿ ಗಾಳಿ ಬೀಸಕ್ಕೆ ತೊಡಗುತ್ತೆ. ಆ ಗಾಳಿಯಿಂದ ಸಿಡಿಲು, ಗುಡುಗುಗಳು, ಮಳೆಯೂ ಕೂಡ ಪ್ರಾರಂಭವಾಗುತ್ತೆ. ಎಲ್ಲ ಕಡೆಯೂ ಕೂಡ ಅಲೆಗಳು ಜೋರಾಗಿ ಏರಿಳಿತವನ್ನು ಮಾಡ್ತಾ ಇರುತ್ತೆ. ಆ ಸಮಯದಲ್ಲಿ ಆ ಹಡಗನ್ನು ಆ ನೀರಿನ ವಿರುದ್ಧವಾಗಿ ತಿರುಗಿಸೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಒಂದು ಕಾಲದಲ್ಲಿ ಆ ಹಡಗು ಜೋರಾಗಿ ಒಂದು ಬಂಡೆಗೆ ಅಪ್ಪಳಿಸುತ್ತೆ. ಆ ಸಮಯ ಅವನು ಅಲ್ಲಿರ್ತಕ್ಕಂಥ ಮಕ್ಕಳನ್ನೆಲ್ಲರನ್ನೂ ಕೂಡ ತೆಬ್ಬಿಕೊಳ್ತಾನೆ. ಹಡಗು ಎಲ್ಲವೂ ಕೂಡ ಪೀಸ್ ಪೀಸ್ ಆಗುತ್ತೆ. ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ನೀರ್ಪಾಲಾಗ್ತಾರೆ. ಅವನು ಕೂಡ ನೀರಿನಲ್ಲಿ ಮುಳುಗ್ತಾನೆ. ಅವನಿಗೆ ಈಜು ಬರ್ತಾ ಇರ್ತಕ್ಕಂಥ ಕಾರಣಕ್ಕೆ ಹಲವಾರು ನಿಮಿಷಗಳ ಕಾಲ ಈಜನ್ನು ಆಡ್ತಾನೆ. ಆನಂತರ ಅವನಿಗೆ ಒಂದು ವಸ್ತು ಸಿಗುತ್ತೆ. ಆ ವಸ್ತುವಿನ ಮೇಲೆ ತನ್ನ ದೇಹವನ್ನು ಇಟ್ಟುಕೊಂಡು ಮತ್ತೆ ಕಾಲನ್ನು ಮುಂದೆ ತಳ್ಳಿ ಈಜಲು ಪ್ರಾರಂಭ ಮಾಡ್ತಾನೆ. ಹೇಗೋ ಹಾಗೋ ಹೀಗೋ ಕಷ್ಟಪಟ್ಟು ಒಂದು ದ್ವೀಪಕ್ಕೆ ಬಂದು ಸೇರ್ಕೊಳ್ತಾನೆ. ಆದರೆ ಆ ರಾತ್ರಿಯ ಸಮಯದಲ್ಲಿ ಅದು ಅನಾಹುತ ಆಗಿರೋದ್ರಿಂದ ಅವನಿಗೆ ಏನು ಕೂಡ ಗೊತ್ತಾಗೋದಿಲ್ಲ. ಒಂದು ಕಡೆ ಹೆಂಡತಿ ಮಕ್ಕಳನ್ನು ಕಳೆದುಕೊಂಡಂತಹ ದುಃಖ, ಇನ್ನೊಂದು ಕಡೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ನನ್ನ ಜೀವನೇ ಹಿಂಗಾಯ್ತಲ್ಲಪ್ಪ, ಯಾವ ರೀತಿಯಾಗಿ ಇದ್ದೆ ನಾನು, ಈ ರೀತಿ ಆಗ್ಬಿಟ್ನಲ್ಲ ಅಂತ ಹೇಳಿ ಆವಾಗ ಒಬ್ಬರನ್ನ ನೆನಪು ಮಾಡ್ಕೊಳ್ತಾನೆ. ಯಾರು ಅಂದರೆ ಅವನೇ ಭಗವಂತನು. ಸರಿ, ಅಲ್ಲಿ ದ್ವೀಪದಲ್ಲಿ ವಾಸವನ್ನು ಮಾಡ್ತಾ ಇರ್ತಾನೆ. ಅಲ್ಲೇ ಇರ್ತಕ್ಕಂಥ ಎಳನೀರುಗಳು, ಗೆಡ್ಡೆ ಗೆಣಸುಗಳನ್ನು ತಿಂದುಕೊಂಡು ಜೀವನವನ್ನು ಮಾಡ್ತಾ ಇರ್ತಾನೆ. ಆದರೆ ಅಲ್ಲೂ ಕೂಡ ಬಿಸಿಲು ಮಳೆ ಬಂದೇ ಬರುತ್ತೆ. ಅದಕ್ಕೋಸ್ಕರ ಮರ ಗಿಡಗಳಲ್ಲಿ ಸಿಗ್ತಕ್ಕಂಥ ಎಲೆ ಬಳ್ಳಿಗಳನ್ನು ತಂದು, ಕಾಂಡಗಳನ್ನು ತಂದು, ಮರವನ್ನು ತೆಗೆದುಕೊಂಡು ಬಂದು ಒಂದು ಕಲ್ಲಿನಲ್ಲಿ ಗುಂಡಿಯನ್ನು ತೋಡಿ ಅಲ್ಲಿ ಒಂದು ಚಪ್ಪರವನ್ನು ನಿರ್ಮಾಣವನ್ನು ಮಾಡ್ತಾನೆ. ಆದರೆ ಕೆಳಗಡೆ ನಾಲ್ಕು ಕಲ್ಲನ್ನು ಇಟ್ಟು ಅಲ್ಲಿ ಇರ್ತಕ್ಕಂತಹ ಒಣಗಿದ ಕಡ್ಡಿಗಳಿಂದ ಅಲ್ಲಿ ಒಂದು ಆಹಾರವನ್ನು ಬೇಯಿಸುವುದಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಇದೇ ರೀತಿಯಾಗಿ ಒಂದು ವಾರವೂ ಕೂಡ ಕಳೆದೋಗುತ್ತೆ. ಆವಾಗ ಆಕಾಶದ ಕಡೆ ನೋಡ್ಕೊಂಡು ಹೇಳ್ತಾನೆ, ಭಗವಂತ, ನಾನು ನಿನ್ನನ್ನು ನಂಬ್ತಾನೇ ಇರಲಿಲ್ಲ, ಆದರೆ ಇವತ್ತು ನೀನು ಇದೆಯಾ ಅಂತ ಹೇಳಿ ನಾನು ಇಲ್ಲಿಗೆ ಪ್ರಾರ್ಥನೆಯನ್ನು ಮಾಡ್ಕೊಂಡಂಗೆ ಮಾಡಿಬಿಟ್ಟೆ. ನನ್ನನ್ನು ಯಾರೂ ಕೂಡ ನೋಡ್ತಾ ಇಲ್ಲ, ಯಾರೂ ಕೂಡ ಕೇಳಿಸ್ತಾ ಇಲ್ಲ, ವಿಶೇಷವಾಗಿ ನಾನು ಎಲ್ಲಿದ್ದೀನಿ ಅಂತಲೂ ಕೂಡ ನನಗೆ ಗೊತ್ತಿಲ್ಲ. ಈ ಪ್ರಾಣಿ ಪಕ್ಷಿಗಳು ಕೂಡ ಇಲ್ಲಿ ಇಲ್ವಲ್ಲಪ್ಪ, ನಾನು ಯಾವ ರೀತಿಯಾಗಿ ಜೀವನವನ್ನು ಮಾಡೋದು ಅಂತೇಳಿ ದುಃಖದಲ್ಲಿ ಅವನು ಆಹಾರವನ್ನು, ಗೆಡ್ಡೆ ಗೆಣಸುಗಳನ್ನು ತಿಂದುಕೊಂಡು ಬರುವುದಕ್ಕೆ ಹೊರಡ್ತಾನೆ. ಆ ಗೆಡ್ಡೆ ಗೆಣಸುಗಳು ಕೂಡ ಅವನ ಬಗ್ಗೆ ಅವತ್ತು ಸಿಗೋದಿಲ್ಲ. ಮತ್ತೆ ನೀನು ಪರೀಕ್ಷೆಯನ್ನು ಮಾಡ್ತಾ ಇದೀಯಾ, ನೀನಿಲ್ಲ, ಸುಳ್ಳು ನೀನು ಅಂತ ಹೇಳಿ ಆ ಭಗವಂತನ ಮೇಲೆ ಅತ್ಯಂತ ಕೋಪ ಉಂಟಾಗಿ ತನ್ನ ಮೈ ಮೇಲಿರ್ತಕ್ಕಂಥ ಬಟ್ಟೆ ಗಿಟ್ಟೆ ಎಲ್ಲ ಹರಿದು ಬಿಸಾಕ್ಬಿಡ್ತಾನೆ. ಆದರೆ ತನ್ನ ಗುಡಿಸಲಿಗೆ ಹೋಗಿರ್ತಕ್ಕಂತಹ ಸಮಯದಲ್ಲಿ ಅಲ್ಲಿ ಒಂದು ಗೆಡ್ಡೆ ಗೆಣಸನ್ನು ಅವನು ಇಟ್ಟು ಅದನ್ನು ಬೇಯಿಸುವುದಕ್ಕೆ ಕೆಂಡವನ್ನು ಮಾಡಿ ಅದರ ಮೇಲೆ ಮುಚ್ಚಿ ಬಂದಿರ್ತಾನೆ. ಅದು ಸುಟ್ಟೋಗಿ ಅವನು ಹಾಕಿರ್ತಕ್ಕಂಥ ಗುಡಿಸಲು, ಆ ಚಪ್ಪರವು ಎಲ್ಲವೂ ಕೂಡ ಬೆಂಕಿಯಿಂದ ಸುಟ್ಟು ಹೋಗಿ ಕರ ಕರಕಲಾಗಿಬಿಟ್ಟಿರುತ್ತೆ. ಆವಾಗ ಇನ್ನೂ ಕೂಡ ಭಗವಂತನ ಮೇಲೆ ಕೋಪ ಉಂಟಾಗಿ ನೀನು ಇಲ್ವೇ ಇಲ್ಲ ಅಂತೇಳಿ ಭಗವಂತನ ಮೇಲೆ ಅಪನಂಬಿಕೆಯನ್ನು ಪಟ್ಕೊಳ್ತಾನೆ. ಆನಂತರ ಅವನು ದುಃಖತಪ್ತನಾಗಿ ಭೂಮಿಯ ಮೇಲೆ ಬಿದ್ದು ಹಲವಾರು ನಿಮಿಷ ಆದಮೇಲೆ ಎದ್ದು ನೋಡಿದರೆ ಅವನ ಮುಂದೆ ನಾಲ್ಕಾರು ಹಡಗುಗಳು, ದೋಣಿಗಳು ಬಂದು ನಿಂತಿರ್ತವೆ. ಅವನಿಗೆ ಅತ್ಯಂತ ಆಶ್ಚರ್ಯ ಉಂಟಾಗುತ್ತೆ.
ನೋಡು, ನನ್ನೆಲ್ಲ ಹತ್ತಿರ ಅವರು ಬಂದಿದ್ದಾರೆ, ನೀನಿಲ್ಲ ಅಂತೇಳಿ ನಾನು ಮಾಡಿದೆ, ನೀನು ಏನು ಮಾಡಿದ್ಯಾ ನನಗೆ, ನೀನು ಇರುವುದೇ ಸುಳ್ಳು ಅಂತೇಳಿ ಮತ್ತೆ ಭಗವಂತನ ಮೇಲೆ ಅಪನಂಬಿಕೆ ಮಾಡಿಕೊಂಡು ಅವ್ರ ಹತ್ರ ಹೋಗ್ತಾನೆ. ತುಂಬ thanks, ಧನ್ಯವಾದಗಳು ಅಂತ ಹೇಳ್ತಾನೆ. ಆದರೆ ಅಡಗಿನಲ್ಲಿ ಇರ್ತಕ್ಕಂಥವ್ರು ಹೇಳ್ತಾರೆ, ನೀನು ಸಹಾಯವನ್ನು ಇವತ್ತು ನಮಗೆ ಬೇಡಿ ಕೇಳ್ತಾ ಇದೀಯ, ಥ್ಯಾಂಕ್ಸನ್ನು ಹೇಳ್ತಕ್ಕಂತಹ ವಿಚಾರ ಮೊದಲು ಆ ಭಗವಂತನಿಗೆ ನೀನು ಹೇಳಬೇಕು. ಯಾಕೆ ಅಂದರೆ ನಾವು ಇದೇ ದಾರಿಯಲ್ಲಿ ಬೇರೆ ದೇಶಕ್ಕೆ ಹೋಗ್ತಾ ಇರಬೇಕಾದ್ರೆ ದ್ವೀಪದ ಮಧ್ಯದಲ್ಲಿ ಹೊಗೆ ಕಾಣಿಸ್ತು ನಮಗೆ. ನಾವು ಇಷ್ಟು ವರ್ಷ ಇಲ್ಲಿ ಪ್ರಯಾಣ ಮಾಡಿದ್ದೇವೆ, ಯಾವ ದ್ವೀಪದಲ್ಲೂ ಕೂಡ ಹಿಂಗೆ ಹೊಗೆ ಕಾಣಿಸ್ಕೊಂಡಿರಲಿಲ್ಲ. ಇಲ್ಲಿ ಏನೋ ಒಂದು ಅನಾಹುತ ಆಗಿರಬಹುದು, ಯಾರೋ ಸಿಕ್ಕಾಕಿರಬಹುದು ಅಂತ ಹೇಳಿ ಇಲ್ಲಿಗೆ ಬಂದು ಅಂತಹ ಹೇಳಿದ ಸಮಯದಲ್ಲಿ ಆ ಮಾನವನು ಅತ್ಯಂತ ಕಣ್ಣುಗಳನ್ನೆಲ್ಲವನ್ನು ಕೂಡ ತುಂಬಿಕೊಂಡು ಕಣ್ಣಿನಲ್ಲಿ ನೀರನ್ನು ತುಂಬಿಸಿ ಬೀಕ ಬೀಕನೆ ಅಳಲು ಪ್ರಾರಂಭವನ್ನು ಮಾಡ್ತಾನೆ. ಭಗವಂತನೇ, ನಾನು ನೀನಿಲ್ಲ ಅಂತ ಹೇಳಿ ನೀನು ಅಂದ್ಕೊಂಡಿದ್ದೆ, ಆದರೆ ನೀನು ನನಗೆ ಒಳ್ಳೆಯದನ್ನೇ ಮಾಡ್ತಾ ಇದ್ದೀಯಾ, ಖಂಡಿತವಾಗಿಯೂ ಕೂಡ ನೀನಿದ್ದೀಯಾ ಅಂತೇಳಿ ಆ ಭಗವಂತನ ಮೇಲೆ ನಂಬಿಕೆಯನ್ನು ಬೆಳೆಸ್ಕೊಳ್ತಾನೆ. ಈ ಕಥೆಯಿಂದ ನಮಗೆ ಏನಾಗುತ್ತೆ, ಏನು ಗೊತ್ತಾಗುತ್ತೆ ಅಂದರೆ, ನಾವು ಯಾವತ್ತೂ ಕೂಡ ಯಾರ ಮೇಲೆ ನಂಬಿಕೆಯನ್ನು ಕಳ್ಕೊಂಡ್ರೂ ಕೂಡ ಭಗವಂತನ ಮೇಲೆ ನಾವು ನಂಬಿಕೆಯನ್ನು ಯಾವತ್ತೂ ಕೂಡ ಕಳೆದುಕೊಳ್ಳಲೇಬಾರದು. ಗಟ್ಟಿಯಾಗಿ ನಾವು ಭಗವಂತನನ್ನು ನಂಬಿದರೆ ನಮಗೆ ಕೆಟ್ಟದಾಗ್ತಾ ಇದೆ ಅಂತೇಳಿ ನಾವು ಭಗವಂತನನ್ನು ಅಪನಂಬಿಕೆಯನ್ನು ಮಾಡ್ಕೊಳ್ತೀವಿ. ಆ ಕೆಟ್ಟದ್ರಲ್ಲೂ ಕೂಡ ಭಗವಂತ ನಮಗೆ ಒಳ್ಳೆಯದನ್ನು ಮಾಡ್ತಾನೆ. ಅದಕ್ಕೆ ಸಮಯವನ್ನು ನಾವು ಕಾಯಬೇಕು. ಉದಾಹರಣೆಗೆ, ಆ ಮನುಷ್ಯನು ಹಡಗಿನಲ್ಲಿ ಈ ರೀತಿಯಾಗಿ ಅವನು ದ್ವೀಪಕ್ಕೆ ಹೋಗದೆ ಹೋದರೆ ಆ ಭಗವಂತನನ್ನು ಅವನು ನೆನೆಸ್ಕೊಳ್ತಾನೆ ಇರಲಿಲ್ಲ. ಸಿಟ್ಟಿನಿಂದ ಆಗಬಹುದು, ಭಕ್ತಿಯಿಂದ ಆಗಬಹುದು, ಎರಡೂ ಕೂಡ ಭಗವಂತನನ್ನು ನೆನಪನ್ನು ಮಾಡಿಕೊಳ್ಳುವುದೇ ಅಲ್ಲವೇ? ಸಿಟ್ಟಿನಿಂದ ಕರೆದರೂ ಕೂಡ ಬರ್ತಾನೆ, ಭಕ್ತಿಯಿಂದ ಕರೆದರೂ ಕೂಡ ಬರ್ತಾನೆ. ಆದರೆ ಭಕ್ತಿಯೇ ಅತ್ಯಂತ ಶ್ರೇಷ್ಠವಾದದ್ದು. ಆದ್ದರಿಂದ ನಾವೆಲ್ಲರೂ ಕೂಡ ಭಗವಂತನನ್ನು ನಂಬಿ ಎಲ್ಲರೂ ಕೂಡ ಜೀವನವನ್ನು ಮಾಡೋಣ ಅಂತ ಹೇಳಿ ಈ.